ಗಟ್ಟಿ ಹೇಳ್ಬೇಡ.
ಯಾಕೆ?
ಇಲ್ಲಿವರೆಗೆ ಕುಬೇರ ಸಾಲ ಕೇಳಲಿಕ್ಕೆ ನಮ್ಮಲ್ಲಿ ಬರ್ಲಿಲ್ಲ, ನಾವು ಸಾಲ ಕೊಡ್ಲಿಕ್ಕೆ ಹೋಗ್ಲು.
ಅಲ್ಲ, ಉಂಟು ಎಂಬ ಕಾರಣಕ್ಕಾಗಿ ಕೊಟ್ಟು ಹಾಳು ಮಾಡಿದವರು ನಾವು ಇಲ್ಲಿವರೆಗಲ್ಲ.
ಛೇ.
ಮತ್ತೆ ಜ್ಞಾನದಲ್ಲಿ ಗೀರ್ವಾಣ ಗುರು ಬೃಹಸ್ಪತಿ.
ಹಾ. ಹ್ಮ್
ಹ, ಈಗೇನು ಗುರುಮಠವನ್ನ ಸೇರಿ ವಿದ್ಯಾಭ್ಯಾಸವನ್ನ ಪೂರೈಸಿ ಅರಮನೆಗೆ ಬಂದ ಮೇಲೆ ಅವನೇ ಏನಿದ್ರು ನಮ್ಮಲ್ಲಿ ಬಂದು ಕೇಳಬೇಕು.
ಹ್ಮ್ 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 ಮೊನ್ನೆ ಬಂದಿದ್ದ.
ಆ ಬಂದಿದ್ದ, ನಾವು ಸಿಗ್ಲಿಲ್ಲ ಅಷ್ಟೇ.
ಹ ಬೃಹಸ್ಪತಿ ಅಲ್ಲ, ಮತ್ತೊಬ್ರು.
ಮತ್ತೆ ಹಾಗೆ ಯಾರಲ್ಲಿ ಕೇಳಿದರು ಆ ಮಕ್ಕಳಲ್ಲಿ ಹೋಗಿ ಕೇಳಿ.
ಹ ಆ ಆ ಹ್ಮ್
ಇದು ನಮ್ಮ ಸಾಮರ್ಥ್ಯ. ಎಮ್ಮ ಮೀರುವರು ಈ ಪ್ರಪಂಚದಲ್ಲಿ ಯಾರಿದ್ದಾರ?
ನಿತ್ಯದ ಪದ್ಧತಿ ಅಂತ ನಾವು ಓಲಗವನ್ನು ಕೊಟ್ಟದ್ದೇನು ಹೌದು, ವಿಶೇಷ ಇದ್ರೆ ಬರ್ಲಿ ನೋಡೋಣ.
ಆ ಹೌದು, ಬರ್ಲಿ ಬರ್ಲಿ ನೋಡುವ.
ಹೋಯ್, ನಮ್ಮ ಮಹಾರಾಜರು ಹೇಳಿದಾಗೆ ಬಂದು ನಿಂತಿದೆ ಹಲ್ಕಾವತಿ ಅಲ್ವೇ?
ಹ್ಮ್.
ಹಲ್ಕ ಆ ಹಲ್ಕಾವತಿಯನ್ನ ಹಲ್ಕವತಿ ಅಂತ ಮಾಡೋದು.
ಅಲಕಾವತಿ ಅಲಕಾವತಿ. ಹ್ಮ್
ಹಾ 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 ಹಾಗಾದ್ರೆ ನಮ್ಮ ಮಹಾರಾಜರು ಹೇಳಿದಂತ ವ್ಯಕ್ತಿಗಳು ಇಬ್ಬರು ಕುಂತಿದ್ದಾರೆ, ಇವರೇ ಇರ್ಬೋದು.
ಹ್ಮ್.
ನೋಡ, ಮಾತಾಡ್ಸೋದಕ್ಕೇನು. ನಮಸ್ಕಾರ.
ಹಾ, ಯೋಗ ಯೋಗ ಇದ್ರೆ ಒಳ್ಳೇದಾಗ್ಲಿ ನಿನಗೆ.
ಏ
ಇಷ್ಟು ವರ್ಷ ನಂಗೆ ಹಾಗೆ ಆಗಿದ್ದೆ ಹಾಗೆ ಅದೇ.
ಆಯ್ತಾ?
ಮುಂದಿರ್ಬೇಕಲ್ಲ ಯೋಗ.
ಆಗಿದ್ದು ತೊಂದ್ರೆ
ಹಾ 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 ಹಾ
ಏನ?
ಮುಂದ್ ಮುಂದೆ ಬದಿಗೆ ಮುಂದೆ ಬದಿಗೆ ಚಿಪ್ಪಡಿಸಿ
ಏ
ನಿನ್ನ ನಿನ್ನ ಚಿಪ್ಪಡಿಸ್ತೇನೆ ನಾನು.
ಅಲ್ಲ, ಸ್ವಲ್ಪ ಮುಂದ್ಗಡೆಗೆ
ಬನ್ನಿ ಅಂತ ಹೇಳು.
ಚಿತ್ತ ವಿಷಯ
ಹಾ
ವಿಷಯ.
ಏನ?
ಇದು ಹಲ್ಕ
ಏ
ಅದು ನೀನು, ಅದು ನೀನು, ನಿನ್ನ ಅಪ್ಪ, ನಿನ್ನ ಅಜ್ಜ, ನಿನ್ನ ಕುಳು ಕುಟುಂಬದವರು.
ಅದು ನೀನ್ ಬಂದ್ಮೇಲೆ ಅರ್ಥ ಆಯ್ತು ಆ ಶಬ್ದಕ್ಕೆ ಯೋಗ್ಯ ನೀನು ಅಂತ.
ಇದು ಹಲಕಾವತಿ
ಅಲಕಾವತಿ
ಹಾ ಅಂದ್ರೆ ಇದೆ ಅಲ್ವಾ?
ಹಾ ಇದೆ.
ಇದೇ.
ಇಲ್ಲಿ ದುರ್ಮುಖ ದುರ್ಮತಿ ಅಂದ್ರೆ ಯಾರ?
ಅವ್ರು ಯಾರು ಇಲ್ಲ, ಬೇರೆ ಕಡೆ ಹೋಗು.
ಯಾರು?
ಅದಲ್ಲ, ಇಲ್ಲಿ ಅಧಿಕಾರಿಗಳು ದುರ್ಮುಖ
ಅದ ಅಲ್ವಾ?
ಆ ನಿಜ ನಿಜವಾಗಿ ನಿನಗೆ ಅಂಥದ್ದೊಂದು ನಾಲ್ಕು ಹೋಗ್ಬೇಕು, ಆಮೇಲೆ ಸರಿ ಆಗ್ತದೆ.
ಆಮೇಲೆ ಸರಿ ಆಗ್ತಾವಳು. ಅದಲ್ವಾ ದುರ್ಮುಖ.
ದುರ್ಮುಖ ದುರ್ಮತಿ.
ಆ
ಯಾರ?
ಏನ?
ದುರ್ಮುಖ ದುರ್ಮತಿಯ.
ಓ ಅಣ್ಣ, ಓ ಬಾಯ್ ಬಾಯ್ ಅಣ್ಣ, ಬಾಯ್ ಮುಚ್ಕೋ,
ಏಯ್, ಏನ?
ಬಾಯಿ ಮುಚ್ಕೋ. ನಾನು ಇಲ್ಲಿ ದುರ್ಮುಖ ದುರ್ಮತಿ ಯಾರು ಕೇಳಿದ್ದೆ ಬಿಟ್ರೆ
ಅದೇ ನಾವ್ ಹೇಳಿದ್ದು
ಯಾರ್ ಯಾರ್ ಬೇಕು ನಿನಗೆ?
ದುರ್ಮುಖ ದುರ್ಮತಿ.
ದುರ್ಮುಖ ದುರ್ಮತಿ ಅಲ್ವಾ?
ಆಯ್ತಾ? ಮುಗಿತಾ ಮತ್ತೆ ಉಂಟ?
ಯಾವ್ದ?
ಅಲ್ಲ, ಆಯ್ತದ.
ಯಾರ್ ಬೇಕು ನಿನಗೆ?
ದುರ್ಮುಖ ದುರ್
ಇಬ್ಬರು ಜೋಡಿ ಅಂದ್ರೆ ಯಪ್ಪ,
ಹೇಗ? ಏ
ನೀನೆಗೆರ್ದು ಬಾರಿಸ್ತೇನೆ.
ದುರ್ಮುಖ ದುರ್ಮತಿ ನಾವೇ
ನಾವೇ.
ನೀವಿಬ್ರ
ನಾವೇ.
ಹೌದಾ?
ಸತ್ತು ಹಾಳಾಗಿ ಹೋಗ್ಲಿಕ್ಕೆ.
ನಿಂತ ಸ್ಥಳ ನಮ್ಮದ್ದು.
ಅಯ್ಯೋ ಅಯ್ಯೋ, ಎಂತ ಇದು?
ಎಚ್ಚರ.
ಹಾಗಲ್ಲ, ನಿಮಗೆ ನಾನು ಬೈದಿದ್ದಲ್ಲ, ದುರ್ಮುಖ ದುರ್ಮತಿ ಅನ್ನೋರು ನನ್ನ ಕಣ್ಣು ಎದುರುಗಡೆ ಇದ್ರು ನನಗೆ ಗೊತ್ತಾಗದೆ ಹೋಯ್ತಲ್ಲ,
ಏನು ಮತ್ತೆ?
ಹಾ,
ನನ್ನ ಬುದ್ಧಿಗೆ ನಾನು ಬೈಕೊಳ್ತಾ ಇದ್ದೇನೆ.
ಹಾಗೆ
ಹಾಗಿದ್ರೆ ಒಂದು ಕೆಲಸ ಮಾಡು, ಇನ್ನೊಂದು ನಾಲ್ಕು ಸಲ ಬೈಕೋ, ತೊಂದ್ರೆ ಇಲ್ಲ.
ಹಾ, ಮಂಗ ಎಲ್ಲ.
ಏ ಅಭಿನಯ ಅಭಿನಯ ಸರಿ ಇರಲಿ.
ಹಾ ಹಾ, ನನ್ನ ಬಗ್ಗೆ ನಾನು.
ನಮ್ಮ ಆಸ್ಥಾನ. ಏ ಹ್ಮ್
ಹಾ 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 ಸ್ವಾಮಿ,
ಹಾ
ಏನ
ಇದ ನಿಮ್ಗೀಗ ಪುರ್ಸೊತ್ತುಂಟಾ?
ಅಲ್ಲ, ನಮಗ್ ಉಂಟು ಇಲ್ಲ, ನಿನಗೆ ಯಾಕದು?
ಅಲ್ಲ, ಉಂಟ ಇಲ್ವಾ ಕೇಳಿ.
ಅಲ್ಲ, ಇದ್ದದ್ದಕ್ಕೆ ಅಲ್ವ ಅಲ್ಲಿ ಕುಳಿತದ್ ನಾವೀಗ, ಇಲ್ಲ ಅಂದ್ರೆ ಸಂಚಾರಕ್ಕೆ ಹೋಗ್ತಾ ಇದ್ದೀವಿ.
ಪುರ್ಸೊತ್ನಲ್ಲ, ಹೌದಾ?
ಸ್ವಲ್ಪ
ಉಂಟಪ್ಪ.
ಇಟ್ಕೊಳ್ಳುವ.
ಹಾ ಉಂಟು.
ಉಂಟಾ?
ಹೌದು, ಇದ್ರೇನೀಗ
ಇದ್ರೆ ಕೊಟ್ಟು ಹೋಗುವಳ ಬಂದೆ ನಾನು.
ಎಂತದ ಕೊಟ್ಟು ಹೋಗ್ತೀಯ?
ಎಂತ ಎಂತ
ಬಾ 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 ಬಾ.
ಏನು ಕೊಡುವುದು?
ಎಂತ ಅಣ್ಣ?
ಓ ಅಲ್ಲ, ನೋಡೇ ಬಿಡುವ ಯಾರು?
ಅಲ್ಲ, ಎಂತ ವಿಷಯ ಏನು?
ಎಷ್ಟು ಕೊಡ್ತೀಯ ನೀನು ಕೊಟ್ಟರೆ?
ಒಂದು ಕೆಲಸ ಮಾಡಿ, ನೀವು ಬಾಯಿ ಹಾಕೋದಿದ್ರೆ ಒಂದೇ ಬುಡಕ್ ಬಾಯಿ ಹಾಕಿ, ಒಂದೇ ತುದಿಗೆ ಬಾಯಿ ಹಾಕಿ, ಆ ಮಧ್ಯದಲ್ಲಿ ಒಂದು ಬಾಯಿ ಹಾಕ್ಬೇಡಿ.
ಹಾ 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 ಹಾ
ಆ
ಆ ಅಭ್ಯಾಸ ಇಲ್ಲಿವರೆಗೆ ನಮಗಿಲ್ಲ.
ಮತ್ ನೀವೀಗ ಹಾಗೆ ಮಾಡಿದಾಯ್ತಲ್ಲ.
ಮಧ್ಯ ಬಾಯಿಲ ಬಾಯಿ ಹಾಕ್ಲಿಕ್ಕಿದ್ದವು ನೀನು.
ಮತ್ತೆ ಹೇಳ
ಇದು ನೋಡಿ, ಕೊಟ್ಟು ಹೋಗುವಳ ಬಂದೆ ಲೇಖನ ಅಂತ ಹೇಳಲಿಕ್ಕಿದ್ದಿತ್ತು ನಾನು, ಬಾಯಿ ಹಾಕಾಯ್ತು ನೀವು.
ಹಾಗೆ
ಒಂದು ಕೆಲಸ ಮಾಡು, ನೀವೊಂದು ಬುಡದಲ್ಲಿ ಸ್ವಲ್ಪ ವಿಳಂಬದಲ್ಲಿ ಹೇಳು, ಅಥವಾ ತುದಿಯಲ್ಲಿ ಸ್ವಲ್ಪ ವಿಳಂಬ ತಕೋ, ಮಧ್ಯದಲ್ಲಿ ವಿಳಂಬ ಬೇಡ.
ಹ್ಮ್ ಹ್ಮ್ ಏನಲ್ಲ ಹಾ ಅಲ್ಲ ಅಲ್ಲ
ಏ
ಏ
ಹಾಗಲ್ಲ ಅಲ್ಲ, ಕೊಟ್ಟು ಹೋಗು.
ಏನು ಕೊಡುವುದೇ ಈಗ?
ಅಲ್ಲ, ಅದು ಅದು ಅಲ್ಲ ಅದಲ್ಲ, ಲೇಖನ ಹೇಳಾಯ್ತು, ಲೇಖನ ಕೊಟ್ಟು ಹೋಗುವ.
ಲೇಖನ ಹಾಗೆ ಹ.
ಹೌದಾ? ಓಕೆ, ತಗೋ. ಆಯ್ತು.
ಕೊಡುವುದು ತೆಗೆದುಕೊಳ್ಳುವುದಾಯ್ತು, ಕೊಟ್ಟವರು ಯಾರು ಅಂತ ಬೇಡವಾ?
ಹಾ,
ನನಗೆ ಅದೇ ನಾನು ಆಲೋಚನೆ ಮಾಡುವುದು ಅದೇ, ಎಲ್ಲೋ ನೋಡಿದ ನೆನಪಾಗುವುದಿಲ್ಲ.
ಇದು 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 ಕೊಟ್ಟವರಲ್ವಾ?
ಕೊಟ್ಟವರು ಯಾರು?
ಇದು ನಿಮ್ಮ ಮಾವ ಉಗ್ರಾಣಿ ಸೇನ,
ಏ
ನಿಮ್ಮ ಮಾವ ಉಗ್ರಾಣಿ ಸೇನ.
ಭವಿಷ್ಯ ನಿಮ್ಮ ಮಾವ ಇರ್ಬೇಕವ, ನಮ್ಮ ಮಾವ.
ಹಾ,
ಉಗ್ರಸೇನ
ಹಾ
ಉಗ್ರಸೇನ, ಉಗ್ರಣಿ ಸೇನ ಅಲ್ಲ, ಉಗ್ರ ಉಗ್ರಸೇನ.
ನೀನಪ್ಪ. ಹಾ, ಅವರು ಲೇಖನವನ್ನ ಕೊಟ್ಟವರ
ಹಾ, ಹೌದೌದೌದು.
ನಮ್ಮ ಮಾವ
ಕೊಂಡು ಬಂದ ಜನ ನೀ ಯಾರು ಗೊತ್ತಾಗುದಿಲ್ಲ.
ಆದಿ
ಇದು ಜನ ನೀ ಯಾರಿದೆ?
ಯಾರು?
ನೀನು?
ನಾನು ನಾನು ನಿಮ್ಮ ಮಾವನ ಕೆಲಸಕ್ಕಿದ್ದವ.
ಹಾ, ಒಳ್ಳೇದು ಒಳ್ಳೇದು ಒಳ್ಳೇದು.
ಒಳ್ಳೇದಂದ್ರೆ ಅಲ್ಲ,
ಅಲ್ಲೇ ಇದ್ದವಲ್ವಾ?
ಕೆಲಸಕ್ಕೆ ಇರ್ಬೇಕು ನೀನು.
ಹಾ ಹಾ,
ಲೇಖನ ಓದ್ತೇವೆ ನಾವು.
ಇದು ಇವತ್ತೇ ಹೋದ್ರೆ ಒಳ್ಳೇದೆ.
ಪ್ರಾರಂಭ ಮಾಡಿದ್ದೀಗಲ್ವೇನ?
ಆಯ್ತು ಮಾರು.
ಪ್ರೀತಿಯ ಸೋದರಳಿಯರಿಗೆ ನಿಮ್ಮಯ ಮಾತುಲನುಗ್ರಸೇನ ಪ್ರೀತಿ ಪೂರ್ವಕ ಕೊಡುವ ಆಶೀರ್ವಚನ ಕ್ಷೇಮ ಬಯಸುವೆ ನಾ ನಿಮಗೆ. ನಿಮಗೆ ದೀರ್ಘಾಯುರಾರೋಗ್ಯ ಪಾಲಿಸಲೆಂದು ನಮಿಪೆ ಹರಗೆ ನಿರತ. ಅಮಿತ ಪತ್ರವ ಕಂಡು ತಕ್ಷಣ ನೀರುವರು ಗಮಿಸುವುದೆಲ್ಲೆಡೆ.
ಅಬ್ಬಾ, ಲೇಖನದಲ್ಲಿದ್ದಂತ ವಿಚಾರ ನಮ್ಗೆ ಅರ್ಥ ಆಯ್ತು ನೋಡು.
ಹಾ, ಏನಂತೆ ಅಣ್ಣ?
ತಮ್ಮ ಮಾವನೇ ನಮಗೆ ಲೇಖನವನ್ನ ಬರೆದಿದ್ದಾನೆ.
ಓಹೋ,
ಲೇಖನದ ವಿಚಾರ ಅರ್ಥ ಆಯ್ತು. ಈಗ ಒಂದು ಕೆಲಸ ಮಾಡ್ಬೇಕಲ್ಲ, ಬಂದಂತ ಲೇಖನಕ್ಕೆ ಪ್ರತಿಯಾಗಿ ಕಳಿಸ್ಬೇಕೋ ಬೇಡವೋ?
ಹ್ಮ್ ಹಾ ಹ್ಮ್ ಇಲ್ಲ ಇದ್ದಾನೆ ಅವ.
ಹೌದು, ಅವನ್ ಕರೆ
ಏ
ಬರಲಿಕ್ಕೆ ಇಲ್ಲ ಇದ್ದೆ ನಾನು ಹೇಳಿ.
ಹೋಗ್ಲಿಲ್ವಾ? ಅಲ್ಲ, ನಿನಗೆಂತ ತೆಗೆದುಕೊಂಡು ಹೋಗ್ತದೆ ನಿನಗೆ.
ಹಾ
ಹಾ
ನಮ್ಮ ಎದುರಿಗೆ ಇರ್ಬೇಕು ನೀನು, ಅಲ್ಲಿ ಆ ಕಡೆ ಕುಳಿತುಕೊಳ್ಬೇಕಿತ್ತು ನೀನು,
ಅಡ್ಡಿಲ್ಲ.
ಏ ಏ, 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 ಏ.
ನೀವೊಂದು ಮಾತಾಡಿ.
ಆ ಕಡೆ ಕುಳಿತುಕೊಳ್ಳಬೇಕಿತ್ತು ನೀನು.
ಅದು ಮಾಡಬೇಕು ನೀನು.
ಆ ಕಡೆ ಕುಳಿತುಕೊಳ್ಬೇಕಿತ್ತು.
ಹೌದು, ಈಶ್ವರ ಎಲ್ಲೋ ಕೇಳಿದಾಗ ಉಂಟಲ್ಲ.
ಎಲ್ಲಿ?
ಹಾ,
ಹಾ,
ಎಲ್ಲ
ಈಗ ನೆನಪಾಯ್ತು,
ಎಲ್ಲಿ
ಯಾವುದು?
ನೀವು ನಮ್ಮಲ್ಲಿಗೆ ಬಂದಿದ್ದೀರಿ,
ನಿಮ್ಮಲ್ಲಿ ಅನೇಕ ಬಾರಿ ಬಂದಿದ್ದೇವೆ.
ಆಗಾಗ ಬರ್ತಾ ಇರ್ತೇನೆ.
ವಿಶ ವಿಶೇಷ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಿ.
ಯಾವ ಕಾರ್ಯಕ್ರಮ ಅದು?
ಹಾ
ನಮ್ಮ ಮಹಾರಾಜರ ಶೆಟ್ರಬ್ಬಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ.
ಏ ಯಾವಪ್ಪೆ?
ಯಾರ ಯಾರ
ನಮ್ಮ ಮಹಾರಾಜರ ಶೆಟ್ರಬ್ಬಿ ಕಾರ್ಯಕ್ರಮ.
ಅಲ್ಲ, ಬಹುಶಃ ಅವರಬ್ಬ ಇರ್ಬೇಕು.
ಓ ಅದಲ್ಲ, ಇದು ಮಹಾರಾಜರ ಸೇವೆಯ
ಸೃಷ್ಟಾಬ್ದಿ.
ಷಷ್ಠಾಬ್ದಿಯ ಕಾರ್ಯಕ್ರಮ.
ನಾ ಹೇಳಿದ್ದೆ ಅದೇ ಅಲ್ವಾ?
ನೀ ಅಪ್ಪೆ ಸುದ್ದಿ ಹೇಳಿದೆ ನೀನು.
ಹಾ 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 ಅದಕ್ಕೆ ಬಂದಿದ್ದೀರಿ ನೀವು.
ಹ್ಮ್,
ನಾನು ಅದೇ ನೋಡುವುದು, ಈಶ್ವರ ಎಲ್ಲೋ ಕೇಳಿದಾಗುಂಟು ಅಂತ.
ಬಂದವರು ನಾವೇ.
ಈಗ ಸರಿಯಾಗಿ ಗೊತ್ತಾಯ್ತು.
ಹೇಗೆ?
ಅಯ್ಯಪ್ಪ, ನೀವು ಮಾಡಿದ್ದು ಒಂದೊಂದು ಪ್ರಕರಣ ಉಂಟಲ್ಲ, ನಿಮಗೆ ವ್ಯವಸ್ಥೆ ಮಾಡೋದು ಯಾರ?
ಏ
ಆ ದಿವಸ ನಾನೇ ವ್ಯವಸ್ಥೆ ಮಾಡೋದು.
ಯಾರು? ಏ ಏ ಏ
ಹೀಗೆ ನೋಡು, ಅವ್ರು ತಂದಿಲ್ಲ ಹಾಗೆ ನಾನು ಹಿಡ್ಕೊಂಡು ಬಂದು ನೀವು ಎಲ್ಲೆಲ್ಲಿದ್ರಿ ಅಂತ ಕೆಂಪು
ಏ ಏ ಏ ಸಭೆಯ ಇದು
ಏ ಏ ಏ ಏ
ಅಲ್ಲ, ನೀವು ಮಾಡ್ಲಿಕ್ಕೆ ಅಡ್ಡಿಲ್ಲ, ನಾ ಹೇಳಲಿಕ್ಕಾಗುವ ಮಾರಾಯ.
ಅಲ್ಲ ಅಲ್ಲ ಅಲ್ಲ, ಇಲ್ಲೋಡ, ನೀನು ತೆಗೆದುಕೊಂಡು ಬಂದದ್ದು ಹೌದು, ಆದ್ರೆ ಅದು ಬಿಸಿ ಇರ್ಲಿಲ್ಲ.
ಹ ಹ ನಾನು ಬಿಸಿ ಆದೇಶ ಕೊಡ್ಲಿಲ್ಲ, ಸ್ವಲ್ಪ ತಂಪೆ ಕೊಟ್ಟದ್ದೆ.
ಅಂತ ಹೇಳುವುದು.
ನೆನ್ಪು ಮಾಡ್ಕೊಳ್ಳಿ, ಕೆಂಪು ಬೆಳಕಿದ್ದಲ್ಲಿ ನಾನು ಕರ್ಕೊಂಡು ಹೋಗಿದ್ದು.
ಓ
ನಿಮಗೆ ಇದು ಬೇಕು ಅಂತ ಹೇಳಿದ್ದೆ, ನೆನ್ಪು ಮಾಡ್ಕೊಳ್ಳಿ. ಹಾಯ್, ನಾನು ಕೊಟ್ಟೆ ನಿಮಗೆ, ಇಬ್ಬರಿಗೂ ಕೊಟ್ಟೆ ನಾನು.
ಆಯ್ತಾಯ್ತು. ಹ
ಇಲ್ಲ.
ಕುಡ್ದು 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 ಎಂತ ಇಲ್ಲ, ಕಡೆಗೆ ಬರ್ದಾಯ್ತು.
ಏ
ಕಡೆಗೆ ಏನ್ ಮಾಡುದು ಅಂತ ಕೇಳಿದ, ನೀವು ಮತ್ತೆ ಬೇಕು ನನ್ಗಂದಿದ್ದು. ಆವಾಗ ಗೋವೆಣ್ಣಂದ ಗೇರಣ್ಣನ್ ತಂದು ಕೊಟ್ಟದ್ದು.
ಏ
ಆವಾಗ ಅದು ನೀವು ಇಬ್ರು ಬುಳ್ಳ ಅಂತ ಕುಡ್ದಿ. ಕುಡ್ದಾರ ನೋಡ್ತೆ, ಎಲ್ಲಿ ನೋಡಿದ್ರು ನೀವು ಕಾಣುವುದಿಲ್ಲ.
ಹ್ಮ್,
ಎಲ್ಲಿ ಹೋದ್ರಪ್ಪ ಅಂತ ನೋಡ್ತೇನೆ, ಬಟ್ಲ ಮನೆಯಲ್ಲಿ ಅಣ್ಣ ತಮ್ಮ ಇಬ್ರು ಬುಳ್ಳ ಯಾಕೆ ಮಾಡ್ತಾ ಇದ್ರಿ ನೀವು? ಒಬ್ಬ ಹೀಗ್ ಮಲ್ಕೊಂಡು ಹೀಗಂತ
ಏ ಜಾಗ್ರತೆ ಒಂದು ಮಾತಾಡಿದ್ರು.
ಅದೆಲ್ಲ ಹೇಳ್ಬೇಡ.
ಬತ್ಲಿ ಮಲ್ಲೆ ಈಜಾಡ್ತಾ
ಹಾ ಹೌದೇ? ಏ ಒಬ್ಬವ ಈಜಾಡ್ತಾ ಇದ್ದ, ಇನ್ನೊಬ್ಬವ ಹೀಗೆ ಮಾಡ್ಕೊಂಡಿದ್ದ.
ಏ
ನಾಲ್ಕು ಬ್ರಹ್ಮ ಅಂತ ಒಬ್ಬ. ಆ ಇದೆಲ್ಲ ನನಗೆ ಗೊತ್ತುಂಟು. ಹಾ,
ಏ ಒಂದು ಸಭೆ ಸಭೆಲೆಲ್ಲ ಹೇಳ್ಬೇಡದ, ಸಭೆಲೆಲ್ಲ ಹೇಳ್ಬೇಡ
ಮತ್ತೆ ಮಾತಾಡ್ಲಿಕ್ಕಿಲ್ಲ, ಆಡ್ತಾ ಐತಿ. ಹಾ
ನೀವು
ಅಂತ
ಏ ಇವ ಹೇಳಿದ ವಿಷಯ ಸತ್ಯ ಹೌದು.
ಮಾಡ್ಲಿಕ್ಕೆ
ನಮಗ.
ಮತ ಕುಡ್ದು ಇವ್ರು ಸರಿ ನೆನ್ಪುಂಟು
ಏ ಅಂದ್ರು ಒಳ್ಳೆ ವ್ಯವಸ್ಥೆ ಮಾಡಿದ್ ಹೌದು.
ಏ ಮತ
ಈಗ ನಾವು ಸುಮ್ಮನೆ ಇರುವುದಿಲ್ಲ.
ನಾವು ಸುಮ್ಮನಿರ್ತೇವ?
ಹಾ
ಅಂದ್ರೆ
ಅವತ್ತು ನೀನು ನಮಗೆ ವ್ಯವಸ್ಥೆ ಮಾಡ್ದವ, ಈಗ ನಮ್ಮಲ್ಲಿಗೆ ನೀನು ಬಂದಿದ್ದು, ನಿನಗೆಂತ ವ್ಯವಸ್ಥೆ ಬೇಕು ಹೇಳ.
ಹಾ ಹಾ
ಎಷ್ಟು ಬೇಕ ನಿನಗೆ?
ಅದ ನೋಡಿ, ಅದ ನಮಗೆ ಮರ್ಯಾದೆ ಪ್ರಶ್ನೆ. ನಮ್ಗೆ ಸ್ವಲ್ಪ ಮರ್ಯಾದೆ ಉಂಟು, ನಮಗ್ ಬೇಕು ಹೇಳ್ಕೊಂಡು ಅವ್ರ ಹತ್ರ ಕೇಳಿ ತಕೊಳ್ಳುದಲ್ಲ ನಾವು.
ಹ ಮತ್ತೆ
ನೀವು ಹಾಗೆ ಕೊಡ್ಬೇಕು, ಅತಿಥಿಯಾಗಿ ಬಂದಿದ್ದೀರಿ ನೀವು ತಕೊಳ್ಳಿ ಅಂತ ಕೊಡ್ಬೇಕು ನೀವು.
ಆ ಕಡೆ ವ್ಯವಸ್ಥೆ ಮಾಡ್ತೇವೆ.
ಆಗಲ್ಲ ಅಲ್ಲ, ನಮ್ಮಲ್ಲಿ ಎಲ್ಲ ಉಂಟು.
ಹ
ನಾವೇನೋ ಒಂದು ಕೊಡುವುದು ಇಲ್ಲ, ನಂದು ಇದಲ್ಲ, ನನಗೆ ಇವತ್ತಿದು ಸರಿಯಾಗುವುದಿಲ್ಲ, ಆಮೇಲೆ ತಲೆ ಹಿಡ್ಕೊಳ್ತದೆ, ಹಾಗೆಲ್ಲ ಆಗ್ಬಾರ್ದು.
ನಂದು ಹೌದು, ಅದೊಂದು ಹೌದು. ನನಗೆ ದ್ರಾಕ್ಷಿ ಹಣ್ಣಂದಿರಲಿ.
ಹ.
ಈಗ ನೀವು ಎಲ್ಲ ಬರ್ತಾರಲ್ಲ, ಓದಾಯ್ತಲ್ಲ ಈಗ?
ಎಲ್ಲವೂ ಬರ್ತೇವೆ.
ನಾವೇನು ಅಂತ ನೋಡ್ತೇವೆ,
ವಿಷಯ ಗೊತ್ತಾಯ್ತಲ್ಲ?
ಆ ಕಡೆದ ವ್ಯವಸ್ಥೆ ಉಂಟು ನಿನಗೆ.
ಅದ ಅದ ವ್ಯವಸ್ಥೆ ಮಾಡುವ.
ವ್ಯವಸ್ಥೆ ಉಂಟು ನೋಡು.
ಹಾ,
ಹಾ ಹಾ
ಬನ್ನಿ ಅಕ್ಕ, ಎಲ್ಲ ಬನ್ನಿ.
ಆದೀತು ಆದೀತು ಆದೀತು.
ಆ.
ಮಾತುಳನು ನಮಗೇರುವರಿಗೆ ಮಾತುಳನು ನಮಗೇರುವರಿಗೆ ಸಂಗಾತ ದಿಮ್ಮರ ಭೇದ ಬಂದದೆ ಕ್ಷೇತ್ರದ ಕಾರ್ಯಗಳು ಎಂಬುದು ಅರಿಯದಾಯ್ತು.
ದುರ್ಮತಿ ಮಾವ ನಮ್ಮಿಬ್ಬರ ಕುರಿತಾಗಿ ಲೇಖನವನ್ನು ಬರೆದಿದ್ದಾನೆ.
ಅಣ್ಣ. ಹಾ ಹಾ ಹಾ, ಹೌದಾ?
ಶೀಘ್ರಾತಿ ಶೀಘ್ರವಾಗಿ ನಾವು ಬರಬೇಕೆಂದು. ಹಾಗಾಗಿ ಇನ್ನು ವಿಳಂಬಿಸುವುದಲ್ವೇ ಅಲ್ಲ, ಇಬ್ಬರಂದಾಗಿ ನಿವಾಸದ.
ತಡ ಮಾಡುವುದಲ್ಲ.